ಹಲೋ ಹಲೋ, ಎಲ್ಲರಿಗೆ ನಮಸ್ತೆ ನಮಸ್ತೆ ನಮಸ್ತೆ. ಈ EverGreen SG ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ನಾವು ಇಲ್ಲಿ ಚರ್ಚೆ ಮಾಡುವಂಥ ವಿಷಯ TET ಪಾಸಾಗುವುದು ಇಷ್ಟು ಸುಲಭನಾ ಅನ್ನುವಂಥದ್ದು. ಇಲ್ಲಿ ನೋಡ್ರಿ, ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ TET ಸಂಬಂಧಪಟ್ಟಂತೆ ಕೆಲವೊಂದು ವಿಷಯಗಳನ್ನು ನಾವು ಚರ್ಚೆ ಮಾಡ್ಕೊತ ಹೋಗೋಣ. ಇಲ್ಲಿ TETಯಲ್ಲಿ ಇರುವಂಥದ್ದು, ನಾನು TETಯನ್ನು 7 ಸಲ ಕ್ವಾಲಿಫೈ ಆಗಿದ್ದೀನಿ. 2014ರಲ್ಲಿ ನಾನು first paper and second paper first ಅಟೆಂಪ್ಟ್ನಲ್ಲಿ qualify ಆಗಿದ್ದು. ಭಾರಿ ಪ್ರತಿ ಸಲ ನಾನು ಕ್ವಾಲಿಫೈ ಆಗಿದ್ದೀನಿ. ಇಲ್ಲಿ ನಾನು ಒಂದು ವಿಷಯವನ್ನು ನಿಮಗೆ ಶೇರ್ ಮಾಡಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಏನಂತಂದ್ರೆ, ಕೆಲವರು ಇನ್ನಾದರೂ TET qualify ಆಗಿಲ್ಲ, ಇನ್ನೂ ಸ್ಕೋರ್ ಹೆಚ್ಚು ಮಾಡಿಲ್ಲ. ಬಟ್ ಇಲ್ಲಿ ಒಂದು ಸ್ಟ್ರೆಚ್ ಅದೇನಪ್ಪ ಅಂದ್ರೆ ಬೆಸ್ಟ್ ವೇ ಹೇಳ್ತೀನಿ, ಯಾವ ಥರ ನಾವು ಸ್ಟಡಿ ಮಾಡಬೇಕು, ಭಾಳ ಏನು ಸಿಲೆಬಸ್ ಆಮೇಲೆ ಹೆಂಗೆ ಅಂತ ಇಲ್ಲಿ ತಿಳ್ಕೊತೋಗೋಣ. ಇಲ್ಲಿ ನೋಡ್ರಿ, ಫಸ್ಟ್ ಆಫ್ ಆಲ್ ಇಲ್ಲಿ ಕನ್ನಡ ಅನ್ನುವಂಥ ಫಸ್ಟ್ ಲ್ಯಾಂಗ್ವೇಜ್ ಇರ್ತದೆ. ಸೆಕೆಂಡ್ ಲ್ಯಾಂಗ್ವೇಜು ಇಂಗ್ಲೀಷ್ ಅಥವಾ ನಿಮ್ಮ ಚಾಯ್ಸೇಬಲ್ ಇರ್ತದೆ. First language, second language choiceable ಇರ್ತದೆ. ನೆಕ್ಸ್ಟು ಸೈಕಾಲಜಿ ಇರ್ತದೆ. ಆಮೇಲೆ ಇಲ್ಲಿ SS social science ಅಥವಾ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಅವರಿಗೆ ಸೋಷಿಯಲ್ ಸೈನ್ಸ್ ಇರ್ತದೆ. ಆಮೇಲೆ ಸೈನ್ಸ್ ಬ್ಯಾಕ್ಗ್ರೌಂಡ್ದವರಿಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ಇರ್ತದೆ 60 ಮಾರ್ಕ್ಸ್ಗಳಿಗೆ. ಇಲ್ಲಿ ನೋಡ್ರಿ, ಇದು 30 ಮಾರ್ಕ್ಸಕ್ಕೆ, ಇದು 30 ಮಾರ್ಕ್ಸಕ್ಕೆ, ಇದು 30 ಮಾರ್ಕ್ಸಕ್ಕೆ, ಇದು 60 ಮಾರ್ಕ್ಸಕ್ಕೆ ಇರ್ತದೆ. ಇಲ್ಲಿ ಮಹತ್ವದ ವಿಷಯ ಏನು ಅಂತಂದ್ರೆ, ಈ ಕನ್ನಡದೊಳಗೆ ಏನೇನು ಕೇಳ್ತಾನೋ, ಹೆಂಗೆ ಕೇಳ್ತಾನೋ ಏನಂದ್ರೆ, ಇಲ್ಲಿ ಒಂದು ಪ್ಯಾಸೇಜ್ ಇರ್ತದೆ, ಆಮೇಲೆ ಒಂದು ಪದ್ಯ ಇರ್ತದೆ, ಗದ್ಯ ಭಾಗ ಮತ್ತು ಪದ್ಯ ಭಾಗ ಇರ್ತದೆ. ಇಲ್ಲಿ ಆಮೇಲೆ ಉಳ್ಕಿದ್ದು ಏನೋ ಗ್ರಾಮರ್ ಪಾಯಿಂಟ್ಸ್ ಇರ್ತದೆ ಮತ್ತು ಪೆಡಗಾಗಿ ಇರ್ತದೆ. ಇಲ್ಲಿ ಮಿನಿಮಮ್ ನಾನು ತೆಗೆದುಕೊಂಡಂಥ ಈ ಒಂದು ಕನ್ನಡ ಲ್ಯಾಂಗ್ವೇಜ್ದಲ್ಲಿ ಔಟ್ ಆಫ್ 30ಗೆ ನಾನು 29, 28 ಮಾರ್ಕ್ಸ್ ತೆಗೆದುಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ನೀವು ಮಿನಿಮಮ್ ಏನೂ ಇಲ್ಲ ಅಂದ್ರೂ ಈ ನಮ್ಮ ಈ ಚಾನಲ್ನಲ್ಲಿ ಅಪ್ಲೋಡ್ ಆಗುವಂತಹ ಕನ್ನಡ ಕ್ಲಾಸಸ್ ಕೇಳಿದರೆ ಮಿನಿಮಮ್ ಇಲ್ಲಾಂದ್ರೂ ಒಂದು 25 ಮಾರ್ಕ್ಸನ್ನು ನೀವು ಆರಾಮಾಗಿ ತೆಗೆದುಕೊಳ್ಬೋದು. ಹೌದಾ? ಏನಿರ್ತದೆ ಸಿಲೆಬಸ್ಸು?
ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. 6ನೇಂತಿಯಿಂದ 10thವರೆಗೆ ಇರುವಂಥ ಎಲ್ಲ ಸಿಲೆಬಸ್ಸನ್ನು ಓದ್ಕೋಬೇಕು, ಗ್ರಾಮರ್ ಪಾಯಿಂಟ್ಸು. ಓಕೆ, ಅಷ್ಟು ಮಾಡಿದರೆ ಇದು ಕವರ್ ಆಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಇಂಗ್ಲೀಷ್ನಲ್ಲಿ ಏನು ಸೇಮ್ ಇಲ್ಲಿ ಗ್ರಾಮರ್ ಪಾಯಿಂಟ್ಸ್ ಬರ್ತಾವೆ, ಆಮೇಲೆ ಒಂದು ಪ್ಯಾಸೇಜ್ ಬರ್ತದೆ, ಆಮೇಲೆ ಒಂದು ಪೋಯಮ್ ಬರ್ತದೆ. ಇಲ್ಲೂ ಸೇಮ್ ಏನಪ್ಪ ಅಂದ್ರೆ grammar points, parts of speech ಆಗಲಿ, ಕ್ವಶನ್ ಟ್ಯಾಗ್ ಆಗಲಿ, ಆ್ಯಕ್ಟಿವ್ ಪ್ಯಾಸೇಜ್ ಆಗಲಿ, ಡೈರೆಕ್ಟ್ ಇಂಡೈರೆಕ್ಟ್ ಆಗಲಿ, ಇವೆಲ್ಲ ಸ್ವಲ್ಪ ಪರ್ಫೆಕ್ಟ್ ಮಾಡ್ಕೊಂಡ್ರೆ, ಆಮೇಲೆ ಪ್ಯಾಸೇಜ್ ಯಾವ ಥರ ಆಗಿ ಓದಬೇಕು, ಪ್ಯಾಸೇಜ್ ಯಾವ ಥರ ಅರ್ಥ ಮಾಡ್ಕೋಬೇಕು ಅನ್ನುವಂಥ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ. ಇಲ್ಲಿ ಮಿನಿಮಮ್ ಇಲ್ಲಾಂದ್ರೂ ಒಂದು 22 ಮಾರ್ಕ್ಸ್ ನೀವು ಆರಾಮಾಗಿ ತೆಗೆದುಕೊಳ್ಳಬಹುದು. ನೆಕ್ಸ್ಟ್ ಸೈಕಾಲಜಿಯು ಒಂದು ಮಿನಿಮಮ್ ನೋಡ್ರಿ, ನಾನು ಇಲ್ಲಿ ಸೈಕಾಲಜಿನಲ್ಲಿ 25, 26 ಅಂಕಗಳನ್ನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಟಫ್ ಇದ್ದಾಗ ಒಂದು 20, 21 ಮಾರ್ಕ್ಸ್ ಬಂದಿದೆ. ಇಲ್ಲಿ ಮಿನಿಮಮ್ ನಾವು ಒಂದು 20 ಮಾರ್ಕ್ಸ್ ಹಿಡಿದ್ರೂ ಟಫ್ ಅಂತ, ಸೈಕಾಲಜಿ ಸ್ವಲ್ಪ ಟಫ್ ಇತ್ತು, ಅಪ್ಲೈಡ್ ಅಂತ ಕೇಳಿದ್ದಾರೆ ಅಂತ ಅಂದಾಗ ಈ ಥರ ನಾವು ಆರಾಮಾಗಿ ನಾವು ಇಷ್ಟು ಪಡೆದುಕೊಳ್ಳಬಹುದು. ನೆಕ್ಸ್ಟು ಇಲ್ಲಿ ಪೆಡಗಾಗಿ ಮಿನಿಮಮ್ ಒಂದು 20 ಮಾರ್ಕ್ಸು, ಆಮೇಲೆ ಇಲ್ಲಿ ಒಂದು 40 ಮಾರ್ಕ್ಸು ಒಂದು ಥಿಯರಿ ಇರ್ತದೆ. ಥಿಯರಿ ಅಂದ್ರೆ ನಮ್ಮ ಸಿಲೆಬಸ್ ಇರ್ತದೆ. ಇಲ್ಲಿ 1 to 10th ಮಟ್ಟ ನೀವು ಇಷ್ಟು ಸ್ವಲ್ಪ ಓದ್ಕೊಂಡ್ರೆ ಮಿನಿಮಮ್ ಇಲ್ಲ ಅಂದ್ರೂ ಒಂದು 40 ಮಾರ್ಕ್ಸ್ ತೆಗೆದುಕೊಳ್ಬೋದು ಆರಾಮಾಗಿ. ಮಿನಿಮಮ್ 40 ಮಾರ್ಕ್ಸ್ ಆರಾಮ್ ತೆಗೆದುಕೊಳ್ಳಬಹುದು. ಇಲ್ಲ ಸ್ವಲ್ಪ ಟಫ್ ಇತ್ತಂದ್ರೆ 35 ತೆಗೆದುಕೊಳ್ಳಬಹುದು ಅನ್ನುವಂಥದ್ದು. ಇಲ್ಲಿ ನೋಡ್ರಿ, ಎಲ್ಲ ಕೂಡಿಸ್ರಿ ಎಷ್ಟಾಗ್ತದೆ ನೋಡ್ರಿ, ಇದು 7, ಆಮೇಲೆ ಇದು 5, ಎಷ್ಟು ರೀ 12 ಆಗ್ತದೆ ಅನ್ನುವಂಥದ್ದು. ನೆಕ್ಸ್ಟು ಇಲ್ಲಿ ನೋಡ್ರಿ, 2, 4, 6, ಇದು 9, 1 10, 102 ಮಾರ್ಕ್ಸನ್ನು ಆರಾಮಾಗಿ ತೆಗೆದುಕೊಳ್ಬೋದು, ಆರಾಮಾಗಿ ತೆಗೆದುಕೊಳ್ಬೋದು. ಒಂದು ಡೈಲಿ ಒಂದು 3 ತಾಸು ಅಥವಾ 3ರಿಂದ 4 ತಾಸು ಡೈಲಿ ಓದಿದರೆ ಇಷ್ಟು ಆರಾಮಾಗಿ ನಾವು ತೆಗೆದುಕೊಳ್ಳಬಹುದು. ಓಕೆ, ಮತ್ತೊಂದು ವಿಷಯ ಏನಂತಂದ್ರೆ, ಈ EVERGREEN SG ಅಕಾಡೆಮಿಯಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ ಮತ್ತು ಹಿಸ್ಟ್ರಿ, SS, ಆಮೇಲೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಫ್ರೀ ಕ್ಲಾಸಸ್ಗಳನ್ನು ಅಪ್ಲೋಡ್ ಮಾಡಬೇಕು ಅನ್ನುವಂಥ ಒಂದು ವಿಚಾರದ. ಸ್ವಲ್ಪ ವ್ಯೂಸ್ ಹೆಚ್ಚಾದ್ರೆ, ಆಮೇಲೆ ಶೇರ್ ಸಬ್ಸ್ಕ್ರೈಬರ್ ಹೆಚ್ಚಾದ್ರೆ ಈ ಒಂದು ಚಾನಲ್ನಲ್ಲಿ ನಾವು ಫ್ರೀ ಕ್ಲಾಸಸ್ ಕೊಡಬೇಕಂತ ವಿಚಾರದ. ಹೋಪ್ ನಿಮ್ಮ ಸಿಸ್ಟರ್ಸ್ ಆಗಲಿ, ನಿಮ್ಮ ಬ್ರದರ್ಸ್ ಆಗಲಿ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿರಿ, ಅವರಿಗೆ ಅನುಕೂಲ ಆಗ್ತದೆ. Okay, thank you for watching this video. Thank you, thank you, thank you.